hareraama. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ರೂಪವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲೆನ್ನ ಮಾನಸದಿ. ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಕನಕದ್ರವ ಕಾಂತಿಕಾಂತಯ ಮಿಲಿತಂ ರಾಮಮುದೀಕ್ಷ್ಯ ಕಾಂತಯ ಚಪಲಾಯುತ ವಾರಿದ ಭ್ರಮಾತ್ ನನೃತೆ ಚಾತಕಪೋತಕೈರ್ವನೇ. ಉಲ್ಲಂಘ್ಯ ಸಿಂಧೋಸ್ತಲಿಲಂ ಸಲೀಲಂ ಯಹ ಶೋಕವಹ್ನಿಂ ಜನಕಾತ್ಮಜಾಯಾಃ ಆದಾಯ ತೇನೈವ ದದಾಹ ಲಂಕಾಂ ನಮಾಮಿ ತಂ ಪ್ರಾಂಜಲಿರಾಂಜನೇಯಂ. ಈಗ ತಾನೇ ನಾವು ನೀವೆಲ್ಲ ಸೇರಿ ಆರಾಧಿಸಿದ ಆ ಶ್ರೀರಾಮ ಪರಿವಾರವನ್ನು, ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಹನುಮಂತ ಸಮೇತನಾದ ಸಪರಿವಾರ, ಇನ್ನೂ ದೊಡ್ಡದು ಪರಿವಾರ, ಅಂತಹ ಪ್ರಭು ಶ್ರೀರಾಮಚಂದ್ರನನ್ನು ಹೃದಯದಲ್ಲಿ ಹೊತ್ತು ಈ ಭಾವ ತುಂಬಿದ ಹೊತ್ತಿನಲ್ಲಿ ನಾಲ್ಕು ಆ ಭಾವಾಭಿವ್ಯಕ್ತಿಯ ಮಾತುಗಳನ್ನು ಆಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸಾಕೇತ ಈಗಷ್ಟೇ ಹಾಡಿದ ಹಾಡು ಇಲ್ಲಿ ತುಂಬ ಪ್ರಸ್ತುತ ಎಂಬುದು ನಮ್ಮ ಭಾವನೆ. ಅದು ಶಬರಿಯ ಹಾಡು. ಶಬರಿ ಇದ್ದಿದ್ದು ಋಷ್ಯಮುಖದ ಪಕ್ಕದಲ್ಲಿ, ಋಷ್ಯಮುಖದ ತಪ್ಪಲಿನಲ್ಲಿ. ಮತಂಗವನ ಅಂತ ಒಂದು ವನ. ಮತಂಗ ಮಹರ್ಷಿಗಳು ಅಲ್ಲಿ ತಪಸ್ಸು ಮಾಡ್ತಾ ಇದ್ರು. ತುಂಬ ದೊಡ್ಡ ಮಹರ್ಷಿಗಳು, ಬಹಳ ದೊಡ್ಡ ಮಹರ್ಷಿಗಳು. ಅವರು ವಾಲಿಗೆ ಶಾಪವನ್ನು ಕೊಡ್ತಾರೆ. ವಾಲಿಗೆ ಯಾಕೆ ಶಾಪವನ್ನು ಕೊಡ್ತಾರೆ ಅಂದರೆ, ವಾಲಿ ರಾಕ್ಷಸನೊಬ್ಬನನ್ನು ಕೊಂದು ಆ ದೊಡ್ಡ ಕಲೇವರವನ್ನು ಎಸಿತಾನೆ. ಎತ್ತಿ ಒಟ್ಟು ಎಸೆಯೋದನ್ನು ಇಲ್ಲಿಗೆ ಅಂತೂ ಇಂಥ ಇಂಥ ಕಡೆಗೆ ಅಂತಲ್ಲ, ಒಟ್ಟು ಎಸೆದಿದ್ದಷ್ಟೇ ತನ್ನ ಪರಾಕ್ರಮವನ್ನು ತೋರಿಸಲಿಕ್ಕೆ. ಅದು ಮತಂಗವನಕ್ಕೆ ಬಂದು ಬಿದ್ದು ಅಲ್ಲಿ ಗಿಡ ಮರಗಳು ಮುರಿದಾಗ ಅವರಿಗೆ ಕೋಪ ಒಂದು ಶಾಪ ಕೊಟ್ಟಿತ್ತು. ಪುತ್ರವತ್ ಪರಿಪಾಲಿತಿ, ಮಕ್ಕಳ ಹಾಗೆ ಬೆಳೆಸಿದ ಗಿಡ ಮರಗಳನ್ನು ಮುರಿದ ನೀನು, ಹಾಗಾಗಿ ನಿನಗಿಲ್ಲಿ ಪ್ರವೇಶ ಇಲ್ಲ ಅಂತ. ಅಷ್ಟೇ ಶಾಪ. ಈ ಮತಂಗವನದಲ್ಲಿ ನಿನಗೆ ಪ್ರವೇಶ ಇಲ್ಲ.
ಬಂದು ಬೇಡ್ಕೊಳ್ತಾನೆ ವಾಲಿ, ಆದ್ರೂ ಕೂಡ ಪ್ರವೇಶ ಕೊಡ್ಲಿಲ್ಲ. ಗುರು ಮಾಡೋದಷ್ಟೇ ಅಂತ. ಹಾಗಾದ್ರೆ ನೀನು ನಿನ್ನಷ್ಟಕ್ಕಿರು ಅಂತ, ಈ ರಾಜ್ಯಕ್ಕೆ ನೀನು ಬರಬೇಡ, ನಿನ್ನ ಪಾಡಿಗೆ ನೀನಿರು, ಗುರುವಿನಿಂದ ಆಗುವಂಥದ್ದಷ್ಟು ಮಾತ್ರ ಅಂತ. ಆ ಒಂದು ರಕ್ಷಾ ಕವಚ, ಗುರುವೆಂಬ ರಕ್ಷಾ ಕವಚ ಇಲ್ಲವಾಗ್ತದೆ. ಗುರುಗ್ರಹ ಕೆಡುಕನ್ ಮಾಡೋದು ಅಂತಿಲ್ಲ. ಈ ಶನಿ ಕೆಡುಕನ್ ಮಾಡಿದ ಹಾಗೆ, ಕುಜ ಕೆಡುಕನ್ ಮಾಡಿದ ಹಾಗೆ ಗುರು ಕೆಡುಕನ್ ಮಾಡೋದು ಅಂತಿಲ್ಲ. ಆದ್ರೆ ಗುರು ಇಲ್ಲದೇ ಇದ್ರೆ ಕೆಡುಕುಗಳಾಗ್ಬಿಡ್ತವೆ. ಶನಿ ಕೆಡುಕು ಮಾಡ್ತಾನೆ, ಮಾಡ್ಲಿಕ್ಕೆ ಅವನಿಗೆ ತುಂಬ ಸುಲಭ ಆಗ್ತದೆ ಗುರು ಇಲ್ಲದೆ ಇದ್ರೆ, ಇಷ್ಟೇ ಆಗುವಂಥದ್ದು. ಹಾಗೊಂದು ಶಾಪ ಕೊಟ್ಟಂಥ ಪರಿಸರ ಪ್ರೇಮಿ ಮುನಿ, ಗಿಡ ಮರಗಳನ್ನು ಮುರಿದಿದ್ದಕ್ಕೆ ಇಷ್ಟೆಲ್ಲ ಕೋಪ ಬಂದಂಥ ಮುನಿ, ಎಷ್ಟು ಪ್ರೀತಿ ಗಿಡ ಮರಗಳ ಬಗ್ಗೆ ಇಟ್ಕೊಂಡಿದ್ದಂಥ ಒಬ್ಬ ಮುನಿ ಮತಂಗ ಮುನಿ. ಆ ಮತಂಗ ಮುನಿ ಶಿಷ್ಯರು ಅನೇಕರು. ಆ ಶಿಷ್ಯರ ಸೇವಿಕೆ ಶಬರಿ, ಮತಂಗ ಮುನಿಗಳ ಶಿಷ್ಯರ ಸೇವಿಕೆ ಶಬರಿ. ಆ ಮತಂಗವನದಲ್ಲಿ ಅಂದರೆ ಪಂಪಾ ಸರೋವರದ ತೀರದಲ್ಲಿ, ಋಷ್ಯಮೂಕ ಪರ್ವತದ ತಪ್ಪಲಿನಲ್ಲಿ ಆ ಶಬರಿಯ ವಾಸ. ಹಾಗಾಗಿ ಆ ಪದ್ಯ ಋಷ್ಯಮೂಕಕ್ಕೆ ತುಂಬ ಹತ್ತಿರದ ಪದ್ಯ ಅದು. ಋಷ್ಯಮೂಕದ ತಪ್ಪಲಿನ ಪದ್ಯ ಅದು, ಶಬರಿಯ ಪದ್ಯ ಅದು. ಕೊನೆಯ ಸೊಲ್ಲನ್ನ ಹಾಡುವಾಗ, ಸಾಕೇತ ಹಾಡುವಾಗ, ನುಡಿಸೋತ ಮೂಕ ಪ್ರೇಮ ಎನ್ನುವಾಗ ನಮ್ಮ ಮನಸ್ಸಲ್ಲಿ ಬರ್ತಾ ಇತ್ತು ನುಡಿಸೋತ ಋಷ್ಯಮೂಕ ಪ್ರೇಮ, ಮೂಕ ಪ್ರೇಮ ಅಲ್ಲ, ಋಷ್ಯಮೂಕ ಪ್ರೇಮ ಇದು ಎನ್ನೋ ಹಾಗೆ ಅನಿಸ್ತಾ ಇತ್ತು. ಈ ಋಷ್ಯಮೂಕ ಶಬ್ದದಲ್ಲಿ ಮೂಕ ಶಬ್ದ ಇದೆ. ಋಷ್ಯಮೂಕ ಶಬ್ದವನ್ನು ವಿವರಿಸುವಾಗ ಋಷ್ಯ ಅಂದರೆ ಒಂದು ಜಾತಿಯ ಜಿಂಕೆ, ಒಂದು ಜಾತಿಯ ಜಿಂಕೆ ಜಾತಿಯ ಒಂದು ಮೃಗ ಋಷ್ಯ ಅಂದರೆ. ಅವುಗಳು ಸಾಮಾನ್ಯ ಸದ್ದು ಮಾಡ್ತಾ ಇರ್ತವೆ, ಅವು ಸಕ್ರಿಯವಾಗಿರ್ತವೆ, ಸುಮ್ಮನೆ ಇರೋದಿಲ್ಲ, ಯಾವಾಗಲೂ ಶಬ್ದ ಮಾಡ್ತಾ ಇರ್ತವೆ. ಆದರೆ ಋಷ್ಯಮೂಕಕ್ಕೆ ಬಂದರೆ ಅವು ಕೂಡ ಮೂಕವಾಗ್ತವೆ ಅಂತೆ. ಅವು ಕೂಡ ನಿಶಬ್ದವಾಗಿ ಧ್ಯಾನಕ್ಕೆ ಕುಳಿತಂತೆ ಆಗ್ಬಿಡ್ತವೆ ಅವು ಕೂಡ. ಆ ಪರಿಸರದ ಪ್ರಭಾವ ಎಷ್ಟು ಗಾಢ ಅಂದರೆ ಅಂಥದ್ದು ಅಂತ. ಹಾಗೆಯೇ ಋಷ್ಯ ಎನ್ನುವಾಗ ಋಷಿಯೋಗ್ಯ, ಋಷಿಯಲ್ಲಿ ಇರುವಂಥದ್ದು ಎಂಬ ಅರ್ಥವನ್ನು ಕೊಡ್ತದೆ ಆ ಶಬ್ದ, ಋಷ್ಯ ಎನ್ನುವ ಶಬ್ದ. ಋಷಿಯಲ್ಲಿ ಇರಬಹುದಾದ ಮೂಕತ್ವ ಅಂತ. ಒಬ್ಬ ಋಷಿ ಮೂಕನಾಗ್ತಾನೆ ಯಾವಾಗ ಅಂದರೆ, ಒಳಗೆ ಅತ್ಯಂತ ಹಿರಿದಾದದ್ದು ಯಾವುದಾದ್ರೂ ಅವನಿಗೆ ಲಭಿಸಿದರೆ ಅದನ್ನು ಆಸ್ವಾದನೆ ಮಾಡುವಾಗ ಮತ್ತೆ ಹೊರಗೆ ಮಾತನಾಡಬೇಕು ಅಂತ ಅನ್ಸೋದಿಲ್ಲ ಅವನಿಗೆ. ಒಳಗೆ ತುಂಬಿ ಬಂದಾಗ, ಇನ್ನಿಲ್ಲದಂತೆ ಒಳಗೆ ತುಂಬಿದಾಗ ಅವನ ಮಾತು ನಿಂತು ಹೋಗ್ತದೆ, ಅವನು ಮೌನಕ್ಕೆ ಹೋಗ್ತಾನೆ. ಅಂಥ ಮೌನವನ್ನು ಆ ಶಬ್ದ ಹೇಳುವಂಥದ್ದು ಅಂತ. ಆ ಪರಿಸರದಲ್ಲಿ ಅಂಥ ಅನೇಕ ಮುನಿಗಳು ಮೌನ ಸಾಧನೆ ಮಾಡಿದ್ರು. ಮುನಿಯನು ಶಬ್ದಕ್ಕೆ ಮೌನ ಉಳ್ಳವನು ಅನ್ನೋ ಅರ್ಥ ಇದೆ ಅದಕ್ಕೆ, ಅಂಥ ಸ್ಥಾನ ಅಂತ. ಕೆಲವರು ಹೀಗೂ ವಿವರಣೆ ಕೊಟ್ಟಿದ್ದಾರೆ, ಎಲ್ಲಿ ಋಷಿ ಅಮೂಕನಾಗ್ತಾನೋ ಅಂಥದ್ದು ಅಂತ.
ಅಂದರೆ ಋಷಿಯನ್ನು ಸಾಮಾನ್ಯವಾಗಿ ಮೌನಿಗಳೇ ಆಗಿರ್ತಾರೆ ಅವರು. ಆದರೆ ಅಂಥವರು ಕೂಡ ಅಲ್ಲಿ ಬಂದಾಗ ಅವರಿಗೆ ಏನೋ ಒಳಗಿಂದ ಹರಿಯೋಕ್ಕೆ ಶುರುವಾಗ್ತದೆ ಅಂತ, ಅವ್ರ ಭಾವ ತುಂಬಿ ಬರ್ತದೆ ಅವರಿಗೆ, ಅದು ಪ್ರಪಂಚದ ಕಡೆಗೆ ಚೆಲ್ಲಿಕೊಳ್ತದೆ ಅದು ಅಂತ. ಅಂಥ ಸ್ಥಾನವೂ ಹೌದು ಅಂತಲೂ ಕೂಡ ಅದಕ್ಕೊಂದು ವ್ಯಾಖ್ಯಾನ ಮಾಡಿದ್ದುಂಟು ಅಂತ. ಇದು ಯಾವುದನ್ನು ತಗೊಂಡ್ರೂ ಕೂಡ ಅದೊಂದು ವಿಶೇಷವಾದ ಸ್ಥಾನ ಎಂಬುದರಲ್ಲಿ ಯಾವ ಸಂಶಯವೂ ಕೂಡ ಇಲ್ಲ ಅಂತ. ಈಗಾಗಲೇ ಗಜಾನನ ಶರ್ಮಾ ಹೇಳಿದ ಹಾಗೆ ಅಲ್ಲಿಯವರೆಗೆ ಕಳೆಯುವ ಲೆಕ್ಕ ರಾಮನ ಜೀವನದಲ್ಲಿ, ಋಷ್ಯಮೂಕಕ್ಕೆ ಬರುವಲ್ಲಿವರೆಗೆ ಕಳೆಯುವ ಲೆಕ್ಕ, ಅಲ್ಲಿಂದ ಕೂಡುವ ಲೆಕ್ಕ, ಅಲ್ಲಿಂದ ಕೂಡ್ತಾ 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 ಹೋಗಿದ್ದೆ ಎಲ್ಲವೂ ಕೂಡ ಉಚ್ಛ್ರಾಯ ಅಲ್ಲಿಂದ ಮುಂದಕ್ಕೆ. ಆದರೆ ಅಲ್ಲಿವರೆಗೆ ಮಾತ್ರ ಈದೃಶೇಯಂ ನಮಾಲಕ್ಷ್ಮೀ ಮಹೇಂದ್ರಮಪಿ ನಿರ್ದಹೇತ್ ಅಂತ ರಾಮ ಹೇಳ್ತಾನೆ. ಅಂದ್ರೆ ನನ್ನ ಇಂಥ ಒಂದು ನನಗೆ ನನ್ನ ಒಂದು ಅಂದ್ರೆ ದೌರ್ಭಾಗ್ಯ ಪರಂಪರೆ ಅಂದ್ರೆ ಅದು ಇಂದ್ರನನ್ನು ಸುಟ್ಟಿತ್ತು ಅಂತ. ನಾನು ಯಾವುದಾದ್ರೂ ಹೊಳೆಗೆ ಇಳಿದ್ರೆ ಅಥವಾ ಸಮುದ್ರಕ್ಕೆ ಇಳಿದ್ರೆ ಆ ಸಮುದ್ರವೇ ಇಳಿದು ಹೋದಿತ್ತು ಮೊಣಕಾಲು ಮಟ್ಟದಿಂದ ಕೆಳಕ್ಕೆ ಅಂತ, ಮುಳುಗ್ಲಿಕ್ಕೂ ಕೂಡ ಅವಕಾಶ ಕೊಡದೆ ಹೋದಿತ್ತು. ಇಷ್ಟರ ಮಟ್ಟಿಗೆ ನನಗೆ ದೌರ್ಭಾಗ್ಯ ಎಂಬುದಾಗಿ ರಾಮನೇ ಹೇಳೋದುಂಟು ಹಿಂದಕ್ಕೆ. ಅಷ್ಟು ದೌರ್ಭಾಗ್ಯ ಪರಂಪರೆಗಳು ಅಲ್ಲಿಂದ ಬದಲಾಗ್ತವೆ ಅಂತ. ಅಲ್ಲಿ ಹನುಮಂತ ಸಿಗ್ತಾನೆ. ಋಷ್ಯಮುಖ ಅಂದ್ರೆ ಅದು ಶಬರಿಯ ಸ್ಥಾನ, ಮತಂಗರ ಸ್ಥಾನ, ಮತಂಗ ಶಿಷ್ಯರ ಸ್ಥಾನ, ಹನುಮಂತನ ಸ್ಥಾನ, ಸುಗ್ರೀವನ ಸ್ಥಾನ, ಇನ್ನು ಅನೇಕ ಕಪಿಮುಖ್ಯರವರೆಲ್ಲ ಭಾವಾನ್ವಿತರು, ಅಂಥವರ ಸ್ಥಾನ ಅದು ಅಂತ. ತುಂಬ ಭಾವ ಇರುವಂಥ ಒಂದು ಸ್ಥಾನ ಅದು ಎಂಬುದರಲ್ಲಿ ಯಾವ ಸಂಶಯವೂ ಇಲ್ಲ. ಋಷ್ಯಮುಖದ ದಾರಿಯನ್ನು ಹೇಳುವಾಗ ಕಬಂಧ ಅದರ ವರ್ಣನೆ ಮಾಡುವಾಗ ಋಷ್ಯಮುಖದ ಬಗ್ಗೆ ಮಾತನಾಡ್ತಾನೆ. ಋಷ್ಯಮುಖಶ್ಚ ಪಂಪಾಯಾಹ ಪುರಸ್ತಾತ್ ಪುಷ್ಪಿತದ್ರುಮಃ. ಪಂಪಾ ಸರೋವರದ ಮುಂಭಾಗದಲ್ಲಿ ಋಷ್ಯಮುಖ ಪರ್ವತ ಇದೆ. ಪುಷ್ಪಿತ ದ್ರುಮಃ, ಅಲ್ಲಿ ಯಾವಾಗಲೂ ಗಿಡ ಮರಗಳು ಹೂ ಬಿಟ್ಟಿರ್ತದೆ, ಪೂರ್ತಿ ಪುಷ್ಪಿತ ಅಂತ. ಇಡೀ ಋಷ್ಯಮೂಖಕ್ಕೆ ಋಷ್ಯಮೂಖವೇ ಅದು ನಂದನವನ ಇದ್ದ ಹಾಗೆ, ಕುಬೇರನ ಚೈತ್ರರಥ ವನ ಇದ್ದ ಹಾಗೆ ಅಂತ ಪೂರ್ತಿ ಪುಷ್ಪಮಯವಾಗಿರುವಂಥದ್ದು. ಅದ್ರ ಹತ್ತೋದು ಬಹಳ ಕಷ್ಟವಂತೆ. ಸುದುಃಖಾರೋಹಣ, ತುಂಬ ಕಷ್ಟ ಹತ್ತೋದು ಅಂತ, ಯಾಕಂದ್ರೆ ತುಂಬ ಕಡಿದಾಗಿದೆ ಅಂತ. ಈಗ ತಾನೇ ಬೆಳಗ್ಗೆ ಮಾತನಾಡುವಾಗ ಇಲ್ಲಿ ಮೇಲೆ ಧೂಳು ಪೂಜೆ ಮಾಡಿದಾಗ ಮೇಲೆ ಮಾಡಿಬಿಟ್ಟಿದ್ದೇವೆ ಧೂಳು ಪೂಜೆಯನ್ನು, ಗುರುಗಳಿಗೆ ತುಂಬ ಹತ್ತಿ ಹಿಡಿದು ಮಾಡ್ಬೇಕಾಗ್ತದೇನೋ ಅಂತ ನಾಗರತ್ನ ಮತ್ತು ಗಜಾನನ ಶರ್ಮರು ಹೇಳ್ತಾ ಇದ್ರು. ಋಷ್ಯಮುಖ ಆಗಿದ್ರಿಂದ ಇರೋದು ಹಾಗೆ ಸುದುಃಖಾರೋಹಣ ಅಂತ, ಹತ್ತಿ ಹೋಗ್ಬೇಕು ಮೇಲೆ ಎತ್ತರಕ್ಕೆ ಅಂತ. ಏನು ಕೆಳಗೆ ಅದ್ರ ಋಷ್ಯಮುಖ ಏನದು ಅಂತ, ಸ್ವಲ್ಪ ಅದರ ಮೇಲೆ ಹತ್ತಬೇಕಲ್ಲಿ ಅಂತ. ಹಾಗೆ ಸುದುಃಖಾರೋಹಣ ಶಿಶುನಾಗಾಭಿರಕ್ಷಿತ, ಈ ಮಿಡಿ ನಾಗರಗಳು ಹರಿದಾಡ್ತವಂತೆ ಅಲ್ಲಿ ಋಷ್ಯಮುಖದಲ್ಲಿ. ಯಾಕೆಂದ್ರೆ ಆ ಪರ್ವತವನ್ನು ಕಾಯಬೇಕು ಅಂತ, ಪರ್ವತವನ್ನು ರಕ್ಷಿಸಬೇಕು ಅನ್ನೋ ಕಾರಣಕ್ಕೆ ಅಲ್ಲಿ ಶಿಶುನಾಗ ಅಂದ್ರೆ ಸರ್ಪ, ಬಾಲ ಸರ್ಪಗಳು ಅಂತ, ಎಳ ವಯಸ್ಸಿನ ಸರ್ಪಗಳು. ಅದು ತುಂಬಾ ಹೆಚ್ಚು ಅಪಾಯಕಾರಿ ಅಂತಲೂ ಹೇಳೋದುಂಟು. ಮಿಡಿನಾಗರ ಅಂದ್ರೆ ಜಾಸ್ತಿ ಕವಿ ಭಾಷೆಯಲ್ಲಿ ಅಥವಾ ವಾಡಿಕೆಯಲ್ಲಿ ಹೇಳೋದುಂಟು. ಅವುಗಳು ರಕ್ಷಣೆ ಮಾಡ್ತವೆ ಅಂತ. ಯಾಕೆ ರಕ್ಷಣೆ ಮಾಡ್ತವೆ ಅಂದ್ರೆ ಅದು ತುಂಬಾ ಶ್ರೇಷ್ಠವಾಗಿರುವಂಥ ಸ್ಥಾನವಂತೆ. ಅದು ಬ್ರಹ್ಮನ ನಿರ್ಮಾಣ ಮಾಡಿದ್ದಂತೆ. ಉದಾರಃ ಬ್ರಹ್ಮಣ ಚೈವ ಪೂರ್ವಕಾಲೇ ವಿನಿರ್ಮಿತ. ಬ್ರಹ್ಮನೇ, ಇಡೀ ಸೃಷ್ಟಿಯು ಬ್ರಹ್ಮನದ್ದೇ. ಆದರೆ ಈ ಋಷ್ಯಮೂಕವನ್ನ ವಿಶೇಷ ಸಂಕಲ್ಪದಿಂದ ವಿಶೇಷವಾದ ಮನಸ್ಸನ್ನು ಇಟ್ಟುಕೊಂಡು ಬ್ರಹ್ಮ ನಿರ್ಮಾಣ ಮಾಡಿದ ಅಂತ. ಬ್ರಹ್ಮನ ವಿಶೇಷ ನಿರ್ಮಿತಿ ಅದು. ಏನಪ್ಪ ವಿಶೇಷ ಅಂದ್ರೆ, ಅಲ್ಲಿ ಋಷ್ಯಮೂಕದಲ್ಲಿ ಮಲಗಿದವನು ಸ್ವಪ್ನದಲ್ಲಿ ಏನನ್ನು ಕಾಣ್ತಾನೋ ಎಚ್ಚರದಲ್ಲಿ ಪಡಿತಾನೆ ಅದನ್ನ. ಅದ್ರ ವಿಶೇಷ ಅದು, ಋಷ್ಯಮೂಕದ ವಿಶೇಷ. ಶಯಾನಃ ಪುರುಷೋ ರಾಮ ತಸ್ಯ ಶೈಲಸ್ಯ ಮೂರ್ಧನಿ. ಶಯಾನಃ ಪುರುಷೋ ರಾಮ ತಸ್ಯ ಶೈಲಸ್ಯ ಮೂರ್ಧನಿ. ಆ ಪರ್ವತದ ನೆತ್ತಿಯಲ್ಲಿ ಮಲಗಿದ್ದಾಗ ಒಂದು ಒಳ್ಳೆ ಸ್ವಪ್ನ ಬಿದ್ದರೆ, ಒಂದು ಸುಮಧುರವಾದ ಸುಮಂಗಲಕರವಾದ ಸ್ವಪ್ನ ಬಿದ್ದರೆ ಎಚ್ಚರವಾದಾಗ ಸತ್ಯ ಆಗ್ತದೆ ಅಂತ ಅದು ಅಂತ. ಯತ್ ಸ್ವಪ್ನ ಲಭತೆ ವಿತ್ತಂ ತತ್ ಪ್ರಬುದ್ಧೋಧಿ ಗಚ್ಚತಿ. ಅಂದ್ರೆ ಸ್ವಪ್ನದಲ್ಲಿ ಅವನಿಗೆ ಚಿನ್ನದ ನಾಣ್ಯಗಳು ಕಂಡು ಬಂದ್ರೆ ಎಚ್ಚರ ಆದಾಗ ಇರ್ತದೆ ಅದು ಅಂತ, ಚಿನ್ನದ ನಾಣ್ಯಗಳೆಲ್ಲವೂ ಕೂಡ ಅಂತ. ಬಟ್ ಏನ್ ಹೇಳಿದಂತೆ ಆಯ್ತು ಅಂದ್ರೆ, ಅದನ್ನ ಸ್ವಲ್ಪ ಕವಿ ಭಾಷೆ ಹತ್ರ ತಂದು ಹೇಳೋದಾದ್ರೆ, ಕವಿ ಭಾಷೆಯಲ್ಲಿ ಹೇಳಿದ್ರೆ ಕವಿಗಳೇ ಬೇಕು ಅದಕ್ಕೆ, ಕವಿ ಭಾಷೆ ಹತ್ರ ತಂದು ಹೇಳೋದಾದ್ರೆ ಕನಸು ನನಸಾಗುವ ಸ್ಥಳ ಅಂತ ಹೀಗೆ ಹೇಳ್ಬೋದು ಅದನ್ನ ಅಂತ. ಒಳ್ಳೆಯ ಕನಸುಗಳು, ಹೊಂಗನಸುಗಳು ನನಸಾಗುವಂಥ ಸ್ಥಳ ಅಂತ. ಹಾಗೆ ಬ್ರಹ್ಮ ಋಷ್ಯಮುಖವನ್ನು ನಿರ್ಮಾಣ ಮಾಡ್ತಾರಂತೆ. ರಾಮನದು ಕೂಡ ಕನಸುಗಳು ನನಸಾದ್ವು, ಸುಗ್ರೀವನ ಕನಸು ನನಸಾಯ್ತು ಅಲ್ಲಿ, ಹನುಮಂತನ ಎಷ್ಟೋ ಕಾಲದ ಕನಸು ನನಸಾಯ್ತು. ಹಾಗೆ ನೋಡಿದ್ರೆ ಅಲ್ಲಿ ಅವರನ್ನೇ ಗಮನಿಸಿದ್ರೆ, ಈ ಸುಗ್ರೀವ ರಾಮ ಹನುಮಂತನ ಗಮನಿಸಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಅದಾಗಿದ್ದು ಕಾಣ್ತದೆ ಅಲ್ಲಿ ಅಂತ. ಹಾಗಾಗಿ ಅಷ್ಟು ಅಂದ್ರೆ ಕನಸು ನನಸಾಗುವಷ್ಟು ಶ್ರೇಷ್ಠತೆಯನ್ನು ಹೊಂದಿರತಕ್ಕಂಥ ಒಂದು ಮಣ್ಣಂತೆ, ಆ ಮಣ್ಣಿಗೆ ಆ ಶಕ್ತಿ ಇದೆ ಅಂತ. ಹಾಗಂತ ಅಲ್ಲಿ ಎಲ್ಲರೂ ಹೋಗಿ ಕನಸು ಕಾಣೋ ಹಾಗಿಲ್ವಂತೆ, ಪಾಪಿಗಳು ಆ ಪರ್ವತವನ್ನು ಏರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ನತ್ವೇನಂ ವಿಷಮಾಚಾರ ಪಾಪಕರ್ಮ ಅಧಿರೋಹತಿ. ಪಾಪಿಯೊಬ್ಬ ಅಥವಾ ಕೆಟ್ಟ ಕೆಲಸಗಳನ್ನ ಮಾಡುವವನು, ಕೆಟ್ಟ ಮನಸ್ಸಿನವನು ಆ ಪರ್ವತವನ್ನು ಏರ್ಲಾರ. ಒಂದು ವೇಳೆ ಏರಿಬಿಟ್ರೆ ಹೇಗಾದ್ರೂ ಮಾಡಿ ಇಳಿಯಲಾರ, ಆಮೇಲೆ ಅವನು ಬದುಕಿ ಬರಲಾರ. ಯಾಕಂದ್ರೆ ಅಲ್ಲಿಯೂ ರಾಕ್ಷಸರಿದ್ದಾರಂತೆ, ಅದು ಒಳ್ಳೆ ರಾಕ್ಷಸರಂತೆ ಅವರೆಲ್ಲರೂ ಕೂಡ ಅಂತ. ಅವ್ರ ಕೆಲಸ ಏನಂದ್ರೆ, ರಾಕ್ಷಸ ಶಬ್ದದ ಮೂಲ ರಕ್ಷಣೆ, ಅದಕ್ಕೋಸ್ಕರ ಹುಟ್ಕೊಂಡಿರ್ತಕ್ಕಂಥ ವರ್ಗ ಅದು. ದಾರಿ ತಪ್ಪಿದೆ, ಅದು ಬೇರೆ ವಿಷಯ ಅದು. ಆ ರಕ್ಷೆ ಶಬ್ದ ರಕ್ಷಣೆಯನ್ನು ಹೇಳುತ್ತೆ ಅದು ಅಂತ, ಅಂಥದ್ದದು ಅಂತ. ಅಲ್ಲ, ಅಂತ ರಕ್ಷಕರಿದ್ದಾರಂತೆ ಅವರು. ಹಾಗಾಗಿ ಯಾರಾದ್ರೂ ಒಬ್ಬ ಪಾಪಿ ಆ ಋಷ್ಯಮುಖದ ಮೇಲೆ ಬಂದ್ರೆ ಬರುವಾಗಲೇ ಶಿಶುನಾಗಗಳು ಕಡಿತವೆ, ಮಿಡಿನಾಗರಗಳು ಕಡಿತವೆ ಬರುವಾಗಲೇ. ಅಷ್ಟೂ ದಾಟಿ ಮೇಲೆ ಬಂದಂದ್ರೆ ರಾಕ್ಷಸರು ಆತನನ್ನು ಸಂಹಾರ ಮಾಡ್ತಾರೆ ಹೊರತು ಅಂತ ಅಲ್ಲಿ ಯಾರಿಗೂ ಪಾಪಿಗಳಿಗೆ ಅವಕಾಶ ಇಲ್ಲ ಅಂತ. ಹಾಗಾಗಿ ಅಲ್ಲಿ ವಾಲಿಗೆ ಅವಕಾಶ ಸಿಗಲಿಲ್ಲ ಋಷ್ಯಮುಖ ಪರ್ವತವನ್ನು ಇರಲಿಕ್ಕೆ, ಮೊದಲೇ ಅವಕಾಶ ಇಲ್ಲ, ಜೊತೆಯಲ್ಲಿ ಶಾಪವೂ ಕೂಡ ಸೇರ್ಕೊಂಡಿತು, ವಾಲಿ ಇಲ್ಲ ಅಂತ. ಯಾರು ಪುಣ್ಯಾತ್ಮರು ಯಾರು ಪಾಪಿಗಳು ವಾಲಿ ಮತ್ತು ಸುಗ್ರೀವರಲ್ಲಿ ಅಂತ ರಾಮ ತೀರ್ಮಾನ ಮಾಡೋದಾದ್ರೆ ತುಂಬಾ ಸುಲಭ ಇದೆ. ಋಷ್ಯಮುಖ ಪರ್ವತದ ಮೇಲೆ ಸುಗ್ರೀವ ಇದ್ದಾನೆ, ಅಲ್ಲಿಗೆ ಬರ್ಲಿಕ್ಕೆ ವಾಲಿಗೆ ಅವಕಾಶ ಇಲ್ಲ ಅಂದ್ರೆ ತಪ್ಪು ಯಾರದು ಸರಿ ಯಾರದು ಅನ್ನೋದಲ್ಲಿ ತುಂಬಾ ಸ್ಪಷ್ಟ ಎನ್ನುವ ಹಾಗೆ. ಹಾಗೆ ಒಟ್ಟಿನಲ್ಲಿ ಏನ್ ಹೇಳಿದಂತಾಯ್ತು ಅಂದ್ರೆ, ಒಳ್ಳೆ ಮನಸ್ಸುಗಳಿಗೆ ತಾಣ ಅದು, ಒಳ್ಳೆ ಮನುಷ್ಯರು ಅಂಥವ್ರು ಇರಬೇಕಾಗಿರುವಂಥ ಸ್ಥಾನ ಅದು. ಕನಸುಗಳು, ಹೊಂಗನಸುಗಳು, ಒಳ್ಳೆ ಕನಸುಗಳು. ಯಾಕೆಂದ್ರೆ ಕೆಟ್ಟ ಕನಸು ಬೀಳ್ಬೋದು, ಅದು ಕೆಟ್ಟ ಕನಸಿನ ವಿಷಯ ಹೇಳ್ತಾ ಇಲ್ಲ. ಯತ್ ಸ್ವಪ್ನೇ ಲಭತೆ ವಿತ್ತಮ್ ಅಂತ. ಸ್ವಪ್ನದಲ್ಲಿ ಯಾವ ಸಂಪತ್ತನ್ನು ಕಾಣ್ತಾನೋ ಆ ಸಂಪತ್ತನ್ನು ಎಚ್ಚರದಲ್ಲಿ ಪಡಿತಾನೆ. ಅಂದ್ರೆ ಕೆಟ್ಟ ಕನಸುಗಳು ನನಸಾಗ್ತವೆ ಅನ್ನೋ ಥರದ್ದಲ್ಲ ಅದು, ಒಳ್ಳೆ ಕನಸುಗಳಲ್ಲಿ ನನಸಾಗ್ತವೆ ಎನ್ನುವಂಥ ಸ್ಥಾನ ಅದು ಅಂತ. ಹಾಗೆ ನಾವಿಲ್ಲಿ ಋಷ್ಯಮುಖ ಅಂತ ಹೆಸರು ಕೊಡುವ ಸಂದರ್ಭದಲ್ಲಿ ಇಲ್ಲಿ ನಿಜವಾಗಿ ಇಲ್ಲಿ ಹೆಸರು ಕೊಡ್ಲಿಕ್ಕೆ ಬೇರೆ ಯಾರು ಬೇಡ, ಇಲ್ಲಿ ಎಲ್ಲ ಇದೆ, ಇಲ್ಲೇ ಇದೆ. ಆದರೆ ಗಜಾನನ ಶರ್ಮರ ಅಪೇಕ್ಷೆ ಮೇರೆಗೆ ಹೆಸರು ಕೊಟ್ಟಿದ್ದು. ಯಾಕೋ ಅದು ತುಂಬ ಮನಸ್ಸಿಗೆ ಬರ್ತಾ ಇತ್ತು. ಋಷ್ಯಮುಖ ಪರ್ವತದ ವಿಷಯ ಮನಸ್ಸಿಗೆ ತುಂಬ ಬರ್ತಾ ಇತ್ತು. ಅದನ್ನ ಕೊಟ್ಟು ಅದೆಲ್ಲ ಅವತ್ತು ಆಲೋಚನೆ ಮಾಡಿದೆ ಅಂತೆಲ್ಲ ಕೊಡುವಾಗ ಹೀಗೆ ಮನಸ್ಸಿಗೆ ಬಂದು ಅದು ಕೊಟ್ಟಿರೋಂಥದ್ದು. ಆದರೆ ಆಲೋಚನೆ ಮಾಡಿದಷ್ಟು ಅದರಲ್ಲಿ ಆಳ ಇದೆ ಅಂತ, ಆಲೋಚನೆ ಮಾಡಿದಷ್ಟು ಅದರಲ್ಲಿ ಶ್ರೇಷ್ಠತೆ ಇದೆ ಅಂತ ಅನ್ನಿಸ್ತದೆ ಅಂತ. ಹಾಗಾಗಿ ಪಂಪಾ ಸರೋವರ, ಮತಂಗವನ, ಋಷ್ಯಮುಖ ಮೂರು ಸೇರಿ ಅದು ಒಂದು ತ್ರಿವೇಣಿ ಸಂಗಮ ಇದ್ದ ಹಾಗೆ. ಆ ಕಾಡು, ಆ ನೀರು, ಆ ಬೆಟ್ಟ, ಕಾಡು ನೀರು ಬೆಟ್ಟ ಅಂತ. ಹುಕ್ಕಲು ಅಂದ್ರೆ ಬಹುಶಃ ಕಾಡು ನೀರು ಬೆಟ್ಟ ಅಂತ ಕಾಣ್ತದೆ. ನಮ್ಮ ಬಾಲ್ಯದ ನೆನಪು ಅದು. ಚಿಕ್ಕ ವಯಸ್ಸಲ್ಲಿ ನಮಗೆ ನಾವು ಹುಕ್ಕಲಿಗೆ ಎಲ್ಲ ಗೊತ್ತಿದೆ ಅಂತ ಅನ್ಕೊಳ್ತೇನೆ. ನಾವು ನವರಾತ್ರಿ ಪೂಜೆಗೆ ನಾವು ಹೋಗ್ತಾ ಇದ್ದಿದ್ದು ಹುಕ್ಕಲಿಗೆ ಚಿಕ್ಕ ವಯಸ್ಸಲ್ಲಿ. 2 ವರ್ಷ, 3 ವರ್ಷ, 2 ವರ್ಷ, 2 ವರ್ಷವೇ ನಮಗೆ ಅವಕಾಶ ಸಿಕ್ಕಿದ್ದು ಅಂತ. ಅಲ್ಲಿ ಹೋಗ್ಲಿಕ್ಕೆ 2 ವರ್ಷ ಅವಕಾಶ ಸಿಕ್ಕಿದ್ದು. ಗಜಾನನ ಶರ್ಮರ ತಂದೆ ರಾಮಯ್ಯ ನಮ್ಮ ಹತ್ರ ಮಾತು ತಗೊಂಡಿದ್ರು, ನೀವು ಪ್ರತಿ ವರ್ಷ ಬಂದು ನವರಾತ್ರಿ ಪೂಜೆ ಮಾಡಬೇಕು ಅಂತ ಇಲ್ಲಿ. ಅದಷ್ಟು ಸಂತೋಷ ಆಗಿತ್ತು ಅವರಿಗೆ. ಅದು ನಿಮಗೆ ಒಂದು ಅಜ್ಜ ಇದ್ದಾಗೇನೆ ಇದ್ರು ಅವರು ಅಂತ, ಅಷ್ಟು ಬಾಂಧವ್ಯ ಇತ್ತು. ಗಜಾನನ ಶರ್ಮರಿಗೂ ನಮಗೂ ಯಾವ ಬಾಂಧವ್ಯ ನೀವು ನೋಡ್ತಿದ್ದೀರೋ, ತುಂಬ ವಿಶಿಷ್ಟವಾದ ಇದೇ ಬಗೆಯ ಬಾಂಧವ್ಯ ಬಹುಶಃ ಅದೇ ಮುಂದುವರೆದಿದೆ ಅಂತ ಅನ್ಕೊಳ್ತೇನೆ ನಾವು ಇಲ್ಲಿ ಅಂತ ಬಾಂಧವ್ಯ ಇತ್ತು. ಹಾಗಾಗಿ ಅಲ್ಲಿಗೆ ಅಕಸ್ಮಾತ್ ನಾವು ನವರಾತ್ರಿ ಪೂಜೆಗೆ ಅಂತ ಹೋಗಿದ್ವು. ಪೂಜೆ ಅಂದರೆ ಬೆಳಗ್ಗೆ ಸಾಯಂಕಾಲ ಪೂಜೆ, ಏತನ್ ಮಧ್ಯೆ ಸಾಯಂಕಾಲ ದೊಡ್ಡ ಪೂಜೆ, ನವರಾತ್ರಿ ಪೂಜೆ ಅದು. ಏತನ್ ಮಧ್ಯೆ ಪಾರಾಯಣ. ಆ ಪಾರಾಯಣ ಸಾಮಾನ್ಯವಾಗಿ ಎಲ್ಲ 3/4 ಗಂಟೆಗೆ ಪಾರಾಯಣ ಮಾಡೋರಲ್ಲಿದ್ದಾರೆ. ಸಪ್ತಶತಿ ಪಾರಾಯಣವನ್ನು 3/4 ಗಂಟೆಗೆ ಮುಗಿಸುವವರು ಮಾಡಿ ಅನೇಕರಿದ್ದಾರೆ. ನಮಗೆ 5 ಗಂಟೆ, 5.5 ಗಂಟೆ ಆದರೂ ಮುಗುತ್ತಿರ್ಲಿಲ್ಲ. ಅದು ರಾಮಯ್ಯನಿಗೆ ತುಂಬ ಖುಷಿ. ಅದು ಎಷ್ಟು ಶ್ರದ್ಧೆಯಿಂದ ಮಾಡ್ತಾನೆ, ಮಡಿ ಉಟ್ಕೊಂಡು ಸ್ನಾನ ಮಾಡಿ ಮಡಿ ಉಟ್ಕೊಂಡು ಎಷ್ಟು ಪ್ರೀತಿಯಿಂದ ಮಾಡ್ತಾನೆ ಅಂತ ನಮ್ಗೇನೋ ಒಂದು ಭಾವ ತುಂಬ ಆಡ್ತಿತ್ತು ಆ ಸಮಯದಲ್ಲಿ ಅಂತ. ಹಾಗಾಗಿ ಅಲ್ಲಿ ಕೂತ್ಕೊಂಡು ಅದನ್ನ ಮಾಡ್ತಾ ಇರ್ತಾ ಇದ್ವು. ತುಂಬ ಇಡೀ ದಿನ ದೇವಸ್ಥಾನದಲ್ಲಿ ಕಳೆದಾಗ ಆಗ್ತಿತ್ತು ನಮ್ಗೆ ಹೆಚ್ಚು ಕಡಿಮೆ. ಬೆಳಗ್ಗೆ ಒಂದು ಪೂಜೆ ನಮ್ಮ ಅನುಷ್ಠಾನ, ಮತ್ತೆ ಈ ಪಾರಾಯಣ, ಸಾಯಂಕಾಲ ಪೂಜೆ ಅಂದ್ರೆ ಹೆಚ್ಚು ಕಡಿಮೆ ರಾತ್ರಿ 11-12 ಗಂಟೆ ತನಕ ಅಲ್ಲೇ ಅನ್ನೋ ಹಾಗೆ ಅಂತ. ಹಾಗೆ 9-10 ದಿನ ಒಪ್ಪತ್ತೆಲ್ಲ ಇಟ್ಕೊಂಡು ಅದನ್ನು ಮಾಡ್ತಾ ಇದ್ದಿದ್ದು ಅಂತ. 4 ಮಂದಿ ಸಹೋದರರು ಅವರು. ಭಾಳ ಚೆನ್ನಾಗಿತ್ತು ಆ ಸಂದರ್ಭ, ವಾತಾವರಣ, ಊರಿನವರು. ಅದೇ ಶರಾವತಿಯಲ್ಲಿ ತುಂಬ ವಿಶಾಲ ರೂಪದಲ್ಲಿ ಶರಾವತಿ ಅಲ್ಲಿ ಕಾಣಿಸ್ಕೊಳ್ತಾಳೆ. ಅಲ್ಲಿ ಒಳ್ಳೆ ಕಾಡು ಬೆಟ್ಟ ಎಲ್ಲ ಇದೆ, ಇದೇ ಥರ ಮತಂಗವನ, ಋಷಿಮುಖ ಮತ್ತು ಪಂಪ ಎಲ್ಲ ಇದ್ದಾಗೆ ಅಲ್ಲಿ ಇರುವಂಥ ಸ್ಥಾನ ಅದು. ಅಲ್ಲಿ ಈ ನವರಾತ್ರಿ ಪೂಜೆಯಲ್ಲಿ ಈ ನವಮಿ ದಶಮಿಗೆ ಇವ್ರು ಬರ್ತಿದ್ರು, ಗಜಾನನ ಶರ್ಮ ಗಂಡ ಹೆಂಡತಿ ಬರ್ತಿದ್ರು ಪೂಜೆಗೆ. ಕೊನೆ ಕೊನೆ ನವರಾತ್ರಿ ಕೊನೆ ಅಂತಲೇ ಬರ್ತಿದ್ರು. ಕೆಲಸ ಇದ್ದ ಸಂದರ್ಭ ಅದು, ಹಾಗಾಗಿ ಬಹುಶಃ ರಜೆ ಹಾಕಿ ಬರ್ತಾ ಇದ್ರು ಏನೋ ಗೊತ್ತಿಲ್ಲ ಆ ಸಮಯದಲ್ಲಿ. ಆದ್ರೆ ಅವ್ರು ಬರ್ತಾರೆ ಅಂದ್ರೆ ದೇವರು ಬಂದಾಗ ಆ ರೀತಿ ಭಾವನೆ ಇರ್ತಿತ್ತು ಅಲ್ಲಿ. ಭಾರೀ ಸಂಭ್ರಮ ಅವ್ರು ಬರ್ತಾರೆ ಅಂತಂದ್ರೆ ಅಂತ. ನಾವು ತುಂಬಾ ಕಣ್ಣು ಅರಳಿಸಿ ನೋಡಿದೆ ಆ ಕಾಲದಲ್ಲಿ ಅಂತ. ಅವ್ರು ಬರೋದು, ನಾವು ಹೋಗೋದನ್ನ ಅಲ್ಲಿ ಅಂತ. ಅವರು ಎಲ್ಲ ದೊಡ್ಡ ಕೆಲಸದಲ್ಲಿದ್ದಾರೆ ಅಲ್ಲಿ ಈ ವಿದ್ಯುತ್ತಿನ ಇಲಾಖೆಯಲ್ಲಿ ಭಾರಿ ದೊಡ್ಡ ಕೆಲಸ ಮಾಡ್ತಾರೆ ಅಂತ. ಅದನ್ನು ಹಳ್ಳಿಗಾಡಿನಲ್ಲಿ ಭಾರಿ ವಿಶೇಷ ಅದು. ಆ ಥರ ಕೆಲಸ ಮಾಡೋರೊಬ್ರು ಇದು ಅಂದ್ರೆ ಅವತ್ತಿನ ಕಾಲಕ್ಕಂತೂ ಯಾರಿಲ್ಲ ಆ ಥರ ಓದ್ದವರು ಮಾಡಿದವರೆಲ್ಲ ಭಾರಿ ಕಡಿಮೆ ಆ ಸಮಯದಲ್ಲಿ. ಹಾಗಾಗಿ ಇವ್ರು ಮನೆಗೆ ಬರ್ತಾರೆ ಅಂದ್ರೆ ದೊಡ್ಡ ಒಂದು ಸಂಭ್ರಮ ಇರ್ತಾ ಇತ್ತು ಆ ಸಮಯದಲ್ಲಿ. ಒಂದು ಯಕ್ಷಗಾನ ತಾಳಮದ್ದಲೆ ಎಲ್ಲ ಇರ್ತಾ ಇತ್ತು ಅಲ್ಲಿ. ಅದೆಲ್ಲ ನಾವು ಈ ಸಮಯದಲ್ಲಿ ಒಳ್ಳೆ ಮಧುರವಾದ ಸ್ಮರಣೆಗಳು ಅಂತ. ಆ ಗಜಾನನ ಶರ್ಮರ ತಂದೆಯಿಂದ ನಾವು ಕಲ್ತಿದ್ದು ತುಂಬ ಇದೆ ಅಂತ, ಆ ಪ್ರೀತಿ ಪಡೆದಿದ್ದು ತುಂಬ ಇದೆ, ಕಲ್ತಿದ್ದು ತುಂಬ ಇದೆ ಅಂತ. ಹಾಗಾಗಿ ಅಲ್ಲೊಂದು ಕಾಳಿ ದೇವಸ್ಥಾನ, ಕಾಳಿ ಬೀಡು, ಕಾಳಿ ದೇವಸ್ಥಾನ ಅಲ್ಲಿ, ಆ ದೇವಸ್ಥಾನದಲ್ಲಿ ಅಲ್ಲಿ ಅದರ ಸಾನ್ನಿಧ್ಯದಲ್ಲಿ ಆ ಪೂಜೆ ಮಾಡ್ತಾ ಇದ್ವು. ಅಂತ ಪೂಜೆ ಅದು ಈಗಲೂ ನೆನೆಸಿದ್ರೆ ಆಸೆ ಆಗ್ತದೆ, ಅಂತ ಪೂಜೆ ಮಾಡಬೇಕು ಮತ್ತೆ ಅಂತ ಆಸೆ ಆಗೋ ಥರ ನಡೀತಿತ್ತು ಅದು ಅಂತ. ತುಂಬ ಭಕ್ತಿ ಭಾವ ಸಂಭ್ರಮದಲ್ಲಿ ಅದು ನಡೀತಾ ಇದೆ. ಇದನ್ನು ನಾವೀಗ ನೆನಪು ಮಾಡ್ಕೊಳ್ತೇವೆ. ಅದು ಆಮೇಲೆ ರಾಮಯ್ಯ ಗಜಾನನ ಶರ್ಮಾ ಹೇಳಿದಾಗೆ ನಮ್ಮ ಪೀಠಕ್ಕೆ ಬಂದ ನಂತರ ಒಂದ್ಸರಿ ಬಂದರು ರಾಮಯ್ಯ. ಕಣ್ಣು ಸ್ವಲ್ಪ ಮುಂಜಾಗಿತ್ತು ಆಗಂತ ಅನ್ಕೊಳ್ತೇವೆ ನಾವು ಅದೀಗ ಬಂದ ಸಮಯದಲ್ಲಿ ಸರಿ ಕಾಣ್ತಿರ್ಲಿಲ್ಲ ಅಂತ. ಅವ್ರಿಗೆ ಎಷ್ಟು ಸಂಭ್ರಮ ಅಂದ್ರೆ ನಮ್ಮನ್ನು ನೋಡಿ, ಅಂದ್ರೆ ಆ ರೂಪದಲ್ಲಿ ಗುರುಗಳಾಗಿ ನೋಡಿ ಅವರಿಗೆ ಏನೋ ಒಂದು ಅದ್ಭುತ, ಅವರಿಗೆ ಅಷ್ಟು ಖುಷಿ ಪಟ್ಟಿದ್ದನ್ನು ನಾವು ನೆನಪು ಮಾಡ್ಕೊಳ್ತೇವೆ. ನಮಗೂ ತುಂಬ ಖುಷಿ ಆಯ್ತು ಅವರನ್ನ ನೋಡಿ. ಆದ್ರೆ ಆಗಲೇ ವಯಸ್ಸಾಗಿತ್ತು ಅವ್ರಿಗೆ. ನಾವು ನವರಾತ್ರಿ ಪೂಜೆ ಮಾಡೋ ಕಾಲದಲ್ಲೇ ಗಟ್ಟಿದ್ರು, ಆದ್ರೆ ವಯಸ್ಸಾಗಿತ್ತು ಆಗಲೇ ಅಂತ. ಆಗ ಆಶ್ರಮ ಆಗೋ ಸಂದರ್ಭ ಅಂದ್ರೆ ಇನ್ನೂ ತುಂಬ ಅವರಿಗೆ ವಯಸ್ಸಾದ ಕಾಲ ಅಂತ ಅನ್ಕೊಳ್ತೇನೆ, ತುಂಬ ವಯಸ್ಸಾಗಿತ್ತು ಅಂತ ಅನ್ಕೊಳ್ತೇವೆ. ಎಷ್ಟು ವಯಸ್ಸು ಎಷ್ಟಾಗಿತ್ತು ಅನ್ನೋ ನೆನಪು ನಮಗಿಲ್ಲ, ಅದು ತುಂಬ ವಯಸ್ಸಾಗಿತ್ತು ಅದಂತೂ ಖಂಡಿತ ಅಂತ. ಅದು ಅದು ಅಲ್ಲಿಂದ ಮುಂದುವರೆದು ಮುಂದುವರೆದು ಆಮೇಲೆ ಗಜಾನನ ಶರ್ಮರ ಕಾಲ ಆಯಿತು. ಅದು ಈ ರಾಮಕಥೆಯ ಕಾರಣಕ್ಕೆ ಒಂದು ಅದ್ಭುತವಾದ ಬಾಂಧವ್ಯ ಕೂಡ ಬಂತು, ವಿಚಿತ್ರವಾದ ಬಾಂಧವ್ಯ ಕೂಡ ಬಂತು ರಾಮಕಥೆಯ ಒಂದು ಸಂದರ್ಭದಲ್ಲಿ. ಆ ಕೊಂಡಿ ಮತ್ತರೆಂದು ಕೂಡಿದ ಒಂದು ಸಂದರ್ಭ ಅದು ಅಂತ. ಅಲ್ಲಿಂದ ಅದೇ ರಾಮಕಥೆ ಕಾರಣಕ್ಕೆ ಮುಂದಿನ ಪೀಳಿಗೆಗೂ ಸಾಕೇತ ರಾಮಕಥೆಯಲ್ಲಿ ಹಾಡ್ತಾ ಇದ್ದಿದ್ದು. ಅಲ್ಲಿಂದ ಪ್ರಾರಂಭ ಮಾಡಿ ಈಗ ಇನ್ನು ಮುಂದಿನ ಪೀಳಿಗೆ ಬಂದಿಲ್ಲ, ಈಗಲೇ ನಮ್ಮನ್ನು ಕರೆಸಿದೆ ಅದು ಅಂತ. ಇನ್ನು ಈ ಲೋಕಕ್ಕೆ ಬರುವ ಮೊದಲೇ ನಮ್ಮನ್ನು ಕರೆಸ್ಬೇಕಾದ್ರೆ ಅದು ನಿಜವಾಗ್ಲೂ ಕೂಡ ಅದು ಮುಂದಿನ ಮಾದರಿ ಹೌದು ಅಂತ. ಅಂದ್ರೆ ಗಜಾನನ ಶರ್ಮಾ ಅದು ಅಂದ್ರೆ ಅದು ಹೇಳಿ ನಾವು ಒಪ್ಕೊಳ್ಬೇಕಾದ್ದು ಅಂತಲ್ಲ, ನಂಗೆ ಭಾವ ಕಡಿಮೆ, ಉಳಿದವರಿಗೆ ನನ್ನ ಹೆಂಡತಿ ನನ್ನ ಎರಡರಷ್ಟು ಭಾವ, ನನ್ನ ಸೊಸೆಗೆ ತುಂಬ ಭಾವ ಅಥವಾ ಮಗನಿಗೆ ತುಂಬ ಭಾವ ಅನ್ನುವಾಗ ಅದು ಈ ಅಪ್ಪ ಮಗ ಹೇಗೆ ಅಂದ್ರೆ ಅವ್ರದ್ದು ಗೊತ್ತಾಗೋದಿಲ್ಲ ಅಂತ. ಅದು ಒಂಥರ ಗುಪ್ತಗಾಮಿನಿ ಇದ್ದಾಗ ಅಂತ.
ಮಗನದ್ದು ಶಬ್ದವೂ ಕಡಿಮೆ, ಹಾಡುವಾಗ ಮಾತ್ರ ಧ್ವನಿ ಗೊತ್ತಾಗೋದು, ಬೇರೆ ಸಮಯದಲ್ಲಿ ಧ್ವನಿ ಗೊತ್ತಾಗೋದಿಲ್ಲ. ಅದು ಋಷ್ಯಮೂಕ ಅಂತ ಹೇಳಿದಾಗೆ ಅದು ಹತ್ರ ಇದೆ. ಅದಕ್ಕೆ ಸೌಖ್ಯನ ಕೇಳಿದ್ರೆ ಹೇಳ್ತಾರೆ ಅಂತ, ನಾಲ್ಕು ಮಾತಾಡಲು ಒಂದು ಮಾತಾಡ್ತಾನೆ ಅನ್ನತ್ತಾರೆ. ಈಗ ಹೇಗಿದೆ ಗೊತ್ತಿಲ್ಲ, ಈಗ ಬಹುಶಃ ಈ ಸೌಖ್ಯನ ಸಹವಾಸ ಮಾಡಿ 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 ಏನಾದ್ರು ಬದಲಾವಣೆ ಬಂದಿರ್ಬೋದು ಅಂದ್ಕೊಳ್ತೇವೆ. ಮಾತಾಡ್ಸಿ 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 ಮಾತಾಡೋಕೆ ಶುರು ಮಾಡಿರ್ಬೋದು ಅಂತ ಅನ್ಕೊಳ್ತೇವೆ. ನಾವು ಮೊದಲೇ ಅವಳಿಗೆ ಎಚ್ಚರಿಕೆ ಕೊಟ್ಟಿದ್ದು ಅದಕ್ಕೆ. ಈ ಮದುವೆಯನ್ನು ಏರ್ಪಡಿಸುವಾಗ ಆಗಲೇ ಹೇಳಿದ್ದು, ಇದು ಒಂದು ವಿಷಯ ಇದೆ, ಅವನು ಜಾಸ್ತಿ ಮಾತಾಡೋನಲ್ಲ, ಜಾಸ್ತಿ ಅಭಿವ್ಯಕ್ತಿ ಇಲ್ಲ, ಹಾಗಂತ ಅವಂದೇ ವಾತಾವರಣ ಸಿಕ್ಕಿದ್ರೆ ಅದು ವಿಷಯ ಬೇರೆ. ಅದು ಆಗ ಎಲ್ಲೆಲ್ಲೋ ಒಳಗಡಗಿರುವ ಮುತ್ತು ರತ್ನಗಳೆಲ್ಲ ಹೊರಗೆ ಬರ್ತವೆ ಆ ಸಮಯದಲ್ಲಿ, ಮತ್ತೆಲ್ಲೂ ಗೋಚರ ಆಗದೇ ಇರುವಂಥ ಮುತ್ತುಗಳು ಉದುರ್ತವೆ, ಅದೆಲ್ಲ ಆಗ್ತವೆ. ಆದ್ರೆ ಅದು ಹೊರತುಪಡಿಸಿದ್ರೆ ಆ ಮನುಷ್ಯನಿಗೆ ಮಾತು ಬರ್ತದೋ ಇಲ್ವೋ, ಅವನಿಗೆ ಒಳಗಡೆ ಭಾವನೆ ಇದೆಯೋ ಇಲ್ವೋ, ಏನ್ ಯೋಚನೆ ಮಾಡ್ತಾ ಇದ್ದಾನೆ ಅಂತಲೇ ಗೊತ್ತಾಗದಿರುವಂಥದ್ದು ರೀತಿ ಮನುಷ್ಯ ಒಂದು ಸಾಕೇತ. ಆದ್ರೆ ಆ ಅಪ್ಪ ಮಕ್ಕಳಲ್ಲಿ ಭಾವಕ್ಕೆ ಏನೂ ಕೊರತೆ ಇಲ್ಲ. ಯಾಕೆಂದ್ರೆ ಭಾವ ಇಲ್ಲದವನು ಕವಿ ಆಗ್ಲಾರ ಅಂತ. ಕವಿತ್ವ ಎಲ್ಲಿಂದ ಬರಬೇಕು? ಕವಿತ್ವ ಕೇವಲ ಶಬ್ದ ಚಾತುರ್ಯದಿಂದ ಬರುವಂಥದ್ದಲ್ಲ, ಖಂಡಿತ ಅಲ್ಲ. ಅದು ಈ ಬಗೆಯ ಕವಿತ್ವ ಅಂತೂ ಈ ಶೈಲಿ ಇದೆಯಲ್ಲ, ಕವಿತ್ವದ ಶೈಲಿ. ಈಗ ಸಂಸ್ಕೃತದಲ್ಲಿ ವಾಲ್ಮೀಕಿಗಳಿದ್ದಾರೆ, ಕಾಳಿದಾಸ ಇದ್ದಾನೆ, ಅಥವಾ ಬಾಣಭಟ್ಟ ಇದ್ದಾನೆ, ಅಥವಾ ಶ್ರೀಹರ್ಷ ಇದ್ದಾನೆ. ಶ್ರೀಹರ್ಷನ ಕಾವ್ಯ ಓದಿದ್ರೆ ಅದು ಕವಿತ್ವ ಇದೆ, ಇಲ್ಲ ಅಂತಲ್ಲ, ಆದ್ರೆ ಅದ್ಭುತ ಪಾಂಡಿತ್ಯ ಅಲ್ಲಿ, ಅಂದ್ರೆ ವಿಚಿತ್ರವಾದ ಪಾಂಡಿತ್ಯ. ನೀವು ಅರ್ಥ ಮಾಡ್ಕೋಬೇಕಾದ್ರೆ ಕೋಶಗಳು ಬೇಕು ಪಕ್ಕದಲ್ಲಿ, ಆ ತರಹ ಇರ್ತದೆ ಅದು. ಅದು ಬೇರೆ ಅದು. ಆದರೆ ಈ ಕಾಳಿದಾಸನ ಕವಿತ್ವ, ಅದರಲ್ಲಿ ವಾಲ್ಮೀಕಿಗಳ ಕವಿತ್ವ ತರಹ ಬರಬೇಕು ಅಂದ್ರೆ ಅದರ ಬಂಡವಾಳವೇ ಭಾವ, ಅಲ್ಲಿಂದ ಬರೋದು ಅದು. ಅದು ಹೊರತಾಗಿ ಹೇಗೆ ಅವನು ಒಬ್ಬ ಇಂಥ ಕವಿ ಆಗ್ತಾನೆ, ಈ ಬಗ್ಗೆ ಕವಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಮತ್ತೆ ನಮ್ಮ ಜೊತೆಗೆ ಸಾಮಾನ್ಯ ಒಂದು ಹೊಂದಾಣಿಕೆ ಬರಬೇಕಾದ್ರೆ ನಾವು ಭಾವ ಇದ್ದವರಲ್ಲೇ ನಮ್ಗೆ ಹೊಂದಾಣಿಕೆ ಬರೋದು, ಬೇರೆಯವರಲ್ಲಿ ವ್ಯವಹಾರ ಮಾತ್ರ ಬರ್ಬೋದು ಅಷ್ಟೇ ಹೊರತು ಈ ಬಗ್ಗೆ ಬಾಂಧವ್ಯ ಬರೋಕ್ಕೆ ಸಾಧ್ಯ ಇಲ್ಲ. ಹಾಗೆ ಹಾಡುವಾಗಲೂ ಕೂಡ ಹಾಗೆ. ಸಾಕೇತರ ಬಗ್ಗೆ ಹೇಳೋದಾದ್ರೆ, ಅಷ್ಟು ಮಧುರ ಕಂಠದಿಂದ ಹಾಡ್ಲಿಕ್ಕೆ ಸಾಧ್ಯ ಒಬ್ಬನಿಗೆ ಅಂದ್ರೆ ಅವನು ಅನುಭವಿಸ್ತಾನೆ ಅಂತ ಅರ್ಥ ಅದಕ್ಕೆ. ಅವನ ರಾಮಕಥೆಯಲ್ಲಿ ಅವನೊಂದು ದೊಡ್ಡ ಸಮಸ್ಯೆ ಇತ್ತು. ಸಮಸ್ಯೆ ಏನಂದ್ರೆ, ಈ ಆರಂಭದಲ್ಲಿ ಸಿದ್ಧತೆ ಮಾಡೋ ಸಮಯದಲ್ಲಿ ಅಲ್ಲಿ ಯಾವ ರಾಗ ಅಥವಾ ಯಾವ ರೀತಿ ಸ್ವರ ಸಂಯೋಜನೆ ಏನೇ ಮಾಡಿದ್ರು ಅವ್ರು ಹೋಗಿ ಅವ್ನು ಮಾಡೋದೇ ಬೇರೆ ಆಮೇಲೆ ಅಂತ. ಹಾಗಾಗಿ ನಮ್ಮಲ್ಲಿ ಒಂದು ತಂಡದಲ್ಲಿ ಒಂದು ಮಾತಿತ್ತು, ಅಭ್ಯಾಸ ಮಾಡೋದು ಸುಮ್ಮನೆ ಅಂತ ಸಾಕೇತನ ಜೊತೆಗೆ. ಅಲ್ಲಿ ಹೋಗಿ ಅವ್ನು ಬೇರೆ ಏನೋ ಮಾಡ್ತಾನೆ, ಮತ್ತೆ ಸುಮ್ಮನೆ ಇಲ್ಲಿ ಅಭ್ಯಾಸ ಮಾಡೋದು ಅಂತ, ಅದೇ ಪ್ರಕಾರ ಹಾಡೋದಿಲ್ಲ ಅಲ್ಲಿ ಹೋಗಿ ಅಂತ. ಅದೇನ್ ಕಾರಣ ಅಂದ್ರೆ ಭಾವ ಕಾರಣ ಅದಕ್ಕೆ ಅಂತ. ಭಾವಿಸಿ ಹಾಡುವಾಗ ಅದು ಬೇರೆ ಏನೋ ಮಾಡಿಸ್ತದೆ, ಆ ಹೊತ್ತಿನಲ್ಲಿ ಆಡಿದ ಭಾವ ಇನ್ನೇನೋ ಹೊಸ ಸಂಚಾರವನ್ನು ಅದು ಏರ್ಪಡಿಸ್ತದೆ ಅದು ಅಂತ, ಅದೇ ಕಾರಣ. ಹಾಗಾಗಿ ಗಜಾನನ ಶರ್ಮರು ಹೇಳಿದ ಎಲ್ಲಾ ಮಾತುಗಳನ್ನು ಒಪ್ಕೊಂಡು ಒಂದು ಮಾತನ್ನು ಮಾತ್ರ ಪೂರ್ಣವಾಗಿ ಸಂಪೂರ್ಣವಾಗಿ ಅದನ್ನು ನಿರಾಕರಿಸಲಾಗಿದೆ ಅಂತ. ಯಾವುದು ಅಂದ್ರೆ ಭಾವ ಇಲ್ಲ ಎನ್ನುವಂಥದ್ದು ಅದಲ್ಲ ಅದು. ಆದ್ರೆ ರೀತಿ ಬೇರೆ, ತುಂಬ ಗಜಾನನ ಶರ್ಮಾ ರೀತಿ ತುಂಬ ನೇರ, ಸೀದಾ, ಅಲ್ಲಿ ಮುಚ್ಚುಮರೆ ಎಲ್ಲ ಇಲ್ಲ, ಅಲ್ಲಿ ಒಳಗೇನೋ ಹೊರಗೆ ಹಾಗೆ ಅಂಥವ್ರ ಹೃದಯ ತುಂಬ ಶುದ್ಧ ಇರ್ತದೆ. ಒಳಗಿರೋದೆಲ್ಲ ಹೊರಗೆ ಬಂದಾಗ ಹೃದಯ ತುಂಬ ಶುದ್ಧ ಇರ್ತದೆ. ಹೊರಗೆ ಬರೆದಿದ್ರೆ ಒಳಗೆ ಕೊಳೆಯಬಹುದು, ಅದು ಒಳಗೆ ಹಾಳಾಗ್ಬೋದು ಅಂತ ಆಪತ್ತಿದೆ ಅದರಲ್ಲಿ. ಹೊರಗಡೆ ಸಂಬಂಧಗಳನ್ನ ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋ ಪ್ರಯತ್ನದಲ್ಲಿ ಒಳಗಡೆ ಕೊಳಿಬೋದು ಅಂತ. ಆದರೆ ಹೊರಗಡೆ ಸಂಬಂಧ ಯಾವುದೋ ಗೊತ್ತಿರೋ ಸಂಬಂಧ ತುಂಬ ಚೆನ್ನಾಗಿರ್ತದೆ, ಇವ್ರು ಹೀಗೆ ಅಂತ ಗೊತ್ತಿರೋರಿದ್ದು ಇಲ್ಲಾರೋ ಸ್ವಲ್ಪ ಆಚೆ ಈಚೆ ಆಗ್ಬೋದು ಎಲ್ಲಾದರೂ, ಆದರೆ ಒಳಗೆ ತುಂಬ ಚೆನ್ನಾಗಿರ್ತದೆ. ಆಯ್ಕೆ ನಾವು ಮಾಡಲೇಬೇಕಾಗ್ತದೆ ಯಾವಾಗಲೂ. ನಿಮಗೆ ಒಳಗೆ ಶುದ್ಧ ಬೇಕೋ ಅಥವಾ ಹೊರಗಡೆ ಚೆನ್ನಾಗಿ ಬೇಕೋ ಅನ್ನೋ ಆಯ್ಕೆಯನ್ನು ಮನುಷ್ಯ ಯಾವಾಗಲೂ ಮಾಡಬೇಕಾಗ್ತದೆ ಅಂತ. ತುಂಬ ಹೊಂದಾಣಿಕೆಯಲ್ಲಿ ಹೋದಾಗ ಒಳಗೆ ಕೊಳೆಯುವಂಥ ಸಾಧ್ಯತೆ ಇದೆ. ಇಲ್ಲಿ ಇಲ್ಲ, ಅದು ಏನಿಲ್ಲ, ಅದು ಸೀದಾ ಹೃದಯದಿಂದ ಬಾಯಿಗೆ ದೂರವೇ ಇಲ್ಲ ಅಂತ ಸೀದಾ ಮಾತುಗಳು ಬರ್ತವೆ ಅಲ್ಲಿ ಅಂತ. ಹಾಗಾಗಿ ಆ ಒಂದು ಪರಂಪರೆ ಅದು ಬೆಳೀತಾ ಇದೆ. ಅದೇ ನಮಗೆ ತುಂಬ ಸಂತೋಷ. ಹೇಳ್ತಾ ಇದ್ವಿ ಸೌಖ್ಯಳು ಅಂತ ಕನ್ನಡದಲ್ಲಿ ಹೇಳೋ ಹಾಗಿಲ್ಲ, ಸೌಖ್ಯರು ಅಂತ ಹೇಳ್ಬೇಕು ಸದ್ಯದಲ್ಲಿ ಈಗ ಅಂತ. ಯಾಕಂದ್ರೆ ಇಬ್ಬರಿದ್ದಾರೆ ಅಂತ, ಒಬ್ಬರಲ್ಲ. ತೀರ್ಥ ಕೊಡುವಾಗ ಎರಡು ಸೊಟ್ಟು ತೀರ್ಥ ಕೊಟ್ಟರು ಅಂತ. ಹಾಗೆ ಇದು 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 ಸೌಖ್ಯ ಅಂದ್ರೆ ಇದು ಸೌಖ್ಯನ ಸೌಭಾಗ್ಯಕ್ಕೆ, ಅಂದ್ರೆ ಮುಂದಿನ ಸೌಭಾಗ್ಯ, ಈ ಕುಟುಂಬದ ಮುಂದಿನ ಭಾಗ್ಯಕ್ಕೆ ಅನ್ನೋ ಅರ್ಥದಲ್ಲಿ ಅದು ಕೊಟ್ಟಿರೋಂಥದ್ದು ಅಂತ. ಹಾಗಾಗಿ ಅದು ಮುಂದಿನದು ಹೇಗಿರ್ಬೋದು ಅಂತ ತುಂಬ ಕುತೂಹಲದಿದೆ ನಾವೀಗ. ಯಾಕೆಂದ್ರೆ ಗಜಾನನ ಶರ್ಮರು ಹೀಗೆ, ಸಾಕೇತ ಹಾಗೆ, ಮುಂದೆ ಬರೋದು ಹೇಗೆ ಅಂತ, ಅದು ಹೇಗಿರ್ಬೋದು ಅಂತ, ಏನೊಂದು ಅದ್ಭುತವಾಗಿ ಬರ್ಬೋದು ಅಂತ ಅನ್ಕೊಳ್ತೇವೆ ನಾವು ಅಂತ. ಅಸಾಧಾರಣವೇ ಬರ್ಬೋದು ಮುಂದಕ್ಕೆ. ಎರಡು ಸೇರ್ ಬರ್ತದ, ಎರಡು ಮೀರ್ ಬರ್ತದ ಮತ್ತೇನಾರು ಅದ ನಂತರಕ್ಕೆ. ಈಗಲೇ ನಮ್ಮನ್ನು ಕರೆಸುವ ಶಕ್ತಿ ಅಂತೂ ಇದೆ. ಹೊರಗೆ ಬರುವ ಮೊದಲೇ ಗರ್ಭದಲ್ಲಿ ಕುಳಿತ ನಮ್ಮನ್ನು ಕರೆಸೋ ಶಕ್ತಿ ಅಂತೂ ಅದಕ್ಕಿದೆ. ಅಂದ್ರೆ ಅದೇನು ಸಣ್ಣ ವಿಷಯ ಅಲ್ಲ ಅಂತ ಅನ್ಕೊಳ್ತೇವೆ ನಾವು. ಹಾಗಾಗ್ಲಿ ವಂಶವೃದ್ಧಿ ಎಲ್ಲ ಅರ್ಥದಲ್ಲಿ ಆಗಲಿ ಅಂತ ಅನ್ಕೊಳ್ತೇವೆ. ಈ ವಂಶ ಬೆಳಿಬೇಕು ಅಂತ, ಈ ಕವಿ ವಂಶ, ಈ ಭಾವದ ವಂಶ, ಈ ಒಂದು ಈ ಈ ಅತ್ತೆ ಸೊಸೆಯನ್ನು ಕಂಡಾಗಲೂ ಕೂಡ ಹಾಗೆ ಅದು ಅಂತ ತುಂಬ ಭಾವ ಇದೆ. ಈ ಅತ್ತೆ ಸೊಸೆ ಅಂತ ಹೇಳೋ ಹಾಗೆ ಇಲ್ಲ. ಅತ್ತೆ ಸೊಸೆ ಅಂತ ಅನ್ಸ್ಕೊಳ್ಬೇಕಾದ್ರೆ ಒಂದು ಯೋಗ್ಯತೆ ಬೇಕಾಗ್ತದೆ ನಿಮ್ಗೆ, ಆ ಯೋಗ್ಯತೆ ಇಲ್ಲ ಅಂತ. ಇದು ಅತ್ತೆ ಸೊಸೆ ಅಂದ್ಕೊಳ್ಳಿ ಏನೊಂದು ಭಾವ ಆಡ್ತದೆ ಮನಸ್ಸಲ್ಲಿ, ಅತ್ತೆ ಸೊಸೆ ಅಂದ್ರೆ ಆ ಥರ ಇಲ್ಲ ಅಂತ. ಹಾಗಾಗಿ ಅದು ತುಂಬ ವಿಶೇಷ ಆಗಿರ್ಬೇಕು ಅಂತ. ಅತ್ತೆ ಸೊಸೆ ಬಾಂಧವ್ಯ ಅಂದ್ರೆ ತಾಯಿ ಮಗಳ ಬಾಂಧವ್ಯದಾಗೆ ಇರಬೇಕು. ಈ ಮನೆಯಲ್ಲಿ ಅಂಥ ವಾತಾವರಣ ಪೂರ್ಣವಾಗಿ ತುಂಬ ಚೆನ್ನಾಗಿ, ನಮಗೆ ತುಂಬ ಖುಷಿ ಇದೆ ಹಾಗಾಗಿ ಅಂತ ಸಂತೋಷ ಆಗ್ತದೆ. ಅದಕ್ಕೆ ಯೋಗ ಬೇಕು. ಎಷ್ಟೋ ಬಾರಿ ಲೋಕದಲ್ಲಿ ಪ್ರಸಿದ್ಧರಾಗಿರ್ತಾರೆ, ಅವ್ರ ಮನೆ ಒಳಗಡೆಗೆ ತುಂಬ ದುಃಖದ ವಾತಾವರಣ, ಚಿಂತೆ, ವಿಷಾದದ ವಾತಾವರಣ ಇರ್ತದೆ. ಇಲ್ಲಿ ಆದರ್ಶ ಮನೆಯಲ್ಲಿದೆ, ಅದು ತುಂಬ ಸಂತೋಷವನ್ನು ಕೊಡುವಂಥದ್ದು. ಆಗಲಿ, ಕನಸೆಲ್ಲ ನನಸಾಗಲಿ. ಈ ಋಷ್ಯಮೂಕದಲ್ಲಿ ಕಂಡ ಕನಸುಗಳೆಲ್ಲವೂ ಕೂಡ ನನಸಾಗಬೇಕು. ಹೇಗೆ ರಾಮಾಯಣದ ಋಷ್ಯಮೂಕದ ವರ್ಣನೆ ಇದೆಯೋ ಹಾಗೆ ಇದೊಂದು ವಿಶೇಷ ಸೃಷ್ಟಿ ಬ್ರಹ್ಮನದ್ದು. ಇಲ್ಲಿ ಕಂಡ ಕನಸೆಲ್ಲವೂ ನನಸಾಗಬೇಕು. ಮತ್ತಿದು ಯಾವಾಗಲೂ ಒಳ್ಳೆಯವರಿಗೆ ಆಶ್ರಯ ಸ್ಥಾನ, ಒಳ್ಳೆ ಹೃದಯಗಳು ಬಂದು ಬಂದು ಸೇರಬೇಕು ಇಲ್ಲಿ.
ಅದಲ್ಲದವರು ಪ್ರಪಂಚದವರು ಕೆಟ್ಟವರು ಇರಬಾರ್ದು ಅಂತ ಅವನು ಹೇಳೋಕೆ ಸಾಧ್ಯ ಇಲ್ಲ, ಇದ್ದೇ ಇರ್ತಾರೆ ಅಂತ. ಇಲ್ಲಿ ಯಾರು ಇದ್ಕೊಳ್ಳಿ ಅಂತ, ಇಲ್ಲಲ್ಲ ಅಂತ. ಅಂಥ ಸ್ಥಾನ ಆ ಹೆಸರಿಗೆ ತಕ್ಕಂತೆ ಹಾಗೆ ಇದಾಗಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಒಂದ್ಸಾರಿ ಆಶೀರ್ವದಿಸಿ ತುಂಬ ನಾವು ಸಂತೋಷಪಟ್ಟು ಬಂದಿದ್ದು. ಯಾರಿಗೂ ಹೇಳದಿದ್ರು ಕೂಡ ಇಂಥೊಂದು ಚಂದದ ಕಾರ್ಯಕ್ರಮ ಸಭೆ ಆಗಿದೆ. ಸೌಖ್ಯನ ಆತಂಕ ದೂರ ಆಗಿದೆ. ಯಾರಿಗೂ ಕರೀದೆ ತುಂಬ ಸಪ್ಪೆ ಆಗ್ಬಿಡ್ಬೋದು ಆ ಕಾರ್ಯಕ್ರಮ ಅನ್ನೋ ಆತಂಕ ಹಾಗೇನಿಲ್ಲ. ತುಂಬ ಒಂದು ಒಂದು ಮಧುರವಾದ ಕಾರ್ಯಕ್ರಮ ಇಲ್ಲಿ ಏರ್ಪಟ್ಟಿದೆ. ಹೇಳದೆ ಆಗಿರೋ ಸಭೆ ಇದು. ಹೇಳಿದ್ರೆ ಏನಾಗ್ಬೋದು ಅಂತ ನಾವು ಯೋಚನೆ ಮಾಡ್ಬೋದು, ಕರೆದ್ರೆ ಏನಾಗ್ಬೋದು ಅನ್ನೋದನ್ನ ಮೊದಲೇ ಗೊತ್ತಿದ್ರೆ ಹೇಗಾಗ್ಬೋದು ಅನ್ನೋದನ್ನ ಊಹೆ ಮಾಡ್ಕೊಳ್ಬೋದು. ಹಾಗಾಗಿ ಮುಂದೆ ಒಳ್ಳೆ ಸುದ್ದಿ ಬಂದ ಮೇಲೆ, ಈ ಮನೆಯಲ್ಲಿ ಶುಭದ ಆಗಮನ ಆದ ಮೇಲೆ ಇನ್ನೊಂದು ಸಾರಿ ಬರಬೇಕು ಅನ್ನುವ ಅಪೇಕ್ಷೆ ನಮಗೇ ಇದೆ. ಮುಂದೆ ಬರುವ ದಿನಗಳಲ್ಲಿ ಈಗಾಗಲೇ ಮನೆ ಸೌಖ್ಯನ ಬಾಯಲ್ಲಿ ಬಂದಿದೆ, ಆಮೇಲೆ ಇನ್ನೊಂದು ಸುತ್ತಿ ಅಂತ ಮಗು ಹುಟ್ಟಿದ ನಂತರ ಅಂತ ಆಗ ಮತ್ತೊಮ್ಮೆ ಸೇರೋಣ. ಒಂದು ಸದಸ್ಯರು ಜಾಸ್ತಿ ಇರ್ತಾರೆ ಆ ಸಮಯದಲ್ಲಿ. ಹಾಗೆ ಇನ್ನೊಂದು ಕಾರ್ಯಕ್ರಮವನ್ನು ಎಲ್ಲರಿಗೂ ಹೇಳಿ ಆ ಸಮಯದಲ್ಲಿ ಮಾಡೋಣ ಎಂಬುದಾಗಿ ಭಾವಿಸಿ ಇಲ್ಲೇ ಸಭೆ ಮಾಡೋಣ ಮೇಲ್ಗಡೆಗೆ. ಯಾಕೆಂದರೆ ಋಷ್ಯಮುಖ ಇದು, ಮೇಲೆ ಬಂದು ಕೂತ್ಕೊಂಡು ಸಭೆ ಮಾಡ್ಬೋದು, ಮಾಡಬೇಕಾದ ಸ್ಥಾನ ಅದು. ಸುಗ್ರೀವನಿಗೆ ರಾಮ ಸಿಕ್ಕ ಸ್ಥಾನ, ಹನುಮಂತನಿಗೆ ರಾಮ ಸಿಕ್ಕ ಸ್ಥಾನ, ಶಬರಿಗೆ ರಾಮ ಸಿಕ್ಕ ಸ್ಥಾನ, ರಾಮನಿಗೆ ಶಬರಿ ಹನುಮಂತ ಸುಗ್ರೀವರಂತವ್ರು ಸಿಕ್ಕಿದಂಥ ಸ್ಥಾನ ಅದು. ಅಲಭ್ಯವಾದ ಲಾಭದ ಸ್ಥಾನ ಅದು. ಸೀತೆ ಸಿಗಲಿಕ್ಕೆ ಪೀಠಿಕೆ ಆಗಿರುವಂಥ ಒಂದು ಸ್ಥಾನ ಅದು. ಅದನ್ನು ಎಷ್ಟು ಹೇಳಿದ್ರು ಕೂಡ ಕಡಿಮೆ ಅದು ಅಂತ. ಹಾಗಾಗಿ ಇಡ್ಬೇಕಾದ್ರೆ ಏನು ಕೊಟ್ಟಾಗಾಯ್ತು, ಏನು ಇಟ್ಟಾಗಾಯ್ತು ಅನ್ನೋ ಥರ ಇತ್ತು. ಯೋಚನೆ ಮಾಡಿದರೆ ಇಲ್ಲ, ಕೊಟ್ಟಿದ್ದು ತುಂಬ ಸರಿ ಇದೆ, ತುಂಬ ಒಳ್ಳೆದಿದೆ ಅಂತ ಅನ್ಸೋ ಹಾಗೆ. ಹಾಗೆ ಆನಂದದ ಮೌನ, ತುಂಬ ಖುಷಿಯಾದಾಗ ಮಾತು ನಿಂತು ಹೋಗ್ತದೆ ನೋಡಿ, ಅಂತ ಅಮೂಕತ್ವ ಬರುವಂಥ ಸ್ಥಾನ ಇದು. ಹಾಗಾಗಿ ಇದು ಹಾಗೆ ಇದು ಆ ಶಬ್ದಕ್ಕೆ ಅನ್ವರ್ಥವಾಗಿ ಇದು ಮುಂದುವರಲಿ ಎಂಬುದಾಗಿ ಆಶಿಸ್ತೇವೆ. ನಿಮ್ಮೆಲ್ಲರಿಗೂ ತುಂಬ ಪ್ರೀತಿಯ ಆಶೀರ್ವಾದಗಳು. ಇಲ್ಲಿ ಇರುವವರಿಗೆ, ಇಲ್ಲಿ ಬರುವವರಿಗೆ, ಹೋಗುವವರಿಗೆ, ನಿಮಗೆಲ್ಲರಿಗೂ ರಾಮ ಶ್ರೇಯಸ್ಸನ್ನು ಮಾಡಲಿ. ಕಳೆಯುವ ಲೆಕ್ಕದ ಬದಲು ಕೂಡುವ ಲೆಕ್ಕ ಜೀವನದಲ್ಲಿ ಅದು ಬರುವ ಹಾಗಾಗಲಿ. ಕಳೆಯುವ ಲೆಕ್ಕ ಬಂದರೆ ನಿಜವಾಗಿ ಹೇಗೆ ಬರಬೇಕು ಅಂದರೆ ಅಲಭ್ಯ ಲಾಭ ಆಗುವಂಥ ಕಳೆಯುವ ಲೆಕ್ಕ ಇರ್ತದೆ ಜೀವನದಲ್ಲಿ. ಹಾಗೆ ಬಂದರೆ ಬೇರೆ, ಅದು ಬೇರೆ ವಿಷಯ. ಅದು ಅದಿಲ್ಲದಿದ್ದರೆ ಜೀವನದಲ್ಲಿ ಸೇರ್ತಾ ಹೋಗಲಿ, ಒಂದಕ್ಕೊಂದು ಕೂಡ್ತಾ ಹೋಗುವಂತೆ ಆಗಲಿ ಎಂಬುದಾಗಿ ಆಶಿಸ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪುಣ್ಯ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ.